ಶುಭೋದಯ ಎಲ್ಲರಿಗೂ, ಶರಣು ಶರಣಾರ್ಥಿಗಳು. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇಲ್ಲಿ ನಾನು ಚೆನ್ನಾಗಿದ್ದೀನಿ ನೋಡ್ರಿ. ನನ್ನ ಪ್ರೀತಿಯ ಯೂಟ್ಯೂಬ್ ಫ್ಯಾಮ್ಲಿಯ ನನ್ನ ಪ್ರೀತಿಯ ಹಿತೈಷಿಗಳಿಗೆ, ಬಂಧು ಬಾಂಧವರಿಗೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ನೋಡ್ರಿ, ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಕತ್ತಿದ್ದೀನಿ. ಇವತ್ತೊಂದು ಮುಖ್ಯವಾಗಿರ್ತಕ್ಕಂಥ ವಿಷಯವನ್ನು ನಿಮಗೆ ತಿಳಿಸ್ಬೇಕು ಅಂತ ಅನ್ನಿಸ್ತು. ಅದೇನು ಅಂತಂದ್ರೆ ಬಹಳ ಸರಳ ವಿಷಯ, ಏನಿಲ್ಲ. ಇಲ್ಲದ ನೋಡ್ರಿ ನಮ್ಮ ಆಶ್ರಮದೊಳಗೆ ಏನಂತೀರಿ ಗೊತ್ತಿಲ್ಲ, ನಿಮ್ಮ ಭಾಷೆದೊಳಗೆ ಈ ಹೂವಿಗೆ ಯಾವ ಹೂವು ಅಂತಾರೋ ಗೊತ್ತಿಲ್ಲ. ನಮ್ಮ ನಮ್ಮ ಕಡೆ ಮಾತ್ರ ಇದಕ್ಕೆ ಕೆಂಪು ಬಟ್ಟಲು ಹೂವು ಅಂತಾರೆ, ಬಟ್ಟಲು ಹೂವು ಅಂತ ನಾವು ಕರಿತೀವಿ. ಇದೇ ಥರನೂ ಕೂಡ ವೈಟ್ ಆಗಿರುತ್ತೆ, ಅಂದರೆ ಬಿಳಿ ಕಲರು ಇರುತ್ತೆ ಮತ್ತು ಇದು ಕೆಂಪು ಕಲರ. ಇದರಲ್ಲಿ ಎಂತಹ ಒಂದು ಔಷಧಿ ಗುಣ ಐತಂದ್ರೆ ಅದ್ಭುತವಾಗಿರ್ತಕ್ಕಂಥ ಔಷಧಿ ಗುಣ ಐತಿ ನೋಡ್ರಿ. ಇದನ್ನ ಹೆಂಗೆ ಏನು ಮಾಡ್ಬೇಕಂತಂದ್ರೆ ಕ್ಯಾನ್ಸರ್ ಅನ್ನತಕ್ಕಂಥ ರೋಗ ನಿವಾರಣೆಯನ್ನು ಮಾಡ್ತಕ್ಕಂಥ ಶಕ್ತಿ ಯಾವ ಹೂವಿನಲ್ಲದ ನೋಡ್ರಿ. ಮತ್ತು ಅಷ್ಟಲ್ಲದ ನಮ್ಮ ಮುಖದ ಮೇಲೆ ಪಿಂಪಲ್ಸ್ ಅಂತಿರಲ್ಲ, ಅಂದರೆ ಮುಖದ ಮೇಲೆ ಗುಳ್ಳಿ, ಮಡಿಬಕ್ಕಿ ಅಂತ ಏನು ಕರಿತೀರಲ್ವ, ಅದು ಕೂಡ ಇದರಿಂದ ನಿವಾರಣೆ ಆಗತ್ತೆ ನೋಡ್ರಿ. ಇದು ಹೆಂಗೆ ಮಾಡೋದು ಏನು ಮಾಡೋದು ಅಂತಂದ್ರೆ ಕ್ಯಾನ್ಸರ್ ಪೇಷಂಟಿಗೆ ಈ ಹೂವುಗಳನ್ನು, ಅಂದರೆ ಈ ಥರ ಬಿಳಿ ಬಿಳಿ ಹೂವು ಸಿಗತ್ತೆ ಮತ್ತು ಕೆಂಪು ಹೂವು ಸಿಗತ್ತೆ. ಯಾವುದೇ ಆಗಲಿ, ಅಂದರೆ ಬಿಳಿ ಹೂವಾರಾಗಿರ್ಬೋದು, ಈ ಥರ ಕೆಂಪು ಹೂವಾರಾಗಿರ್ಬೋದು. ಇದಕ್ಕೆ ನಾವು ಬಟ್ಟಲು ಹೂವು ಬಟ್ಟಲು ಹೂವು ಅಂತ ಕರಿತೀವಿ. ನೀವು ಯಾವುದಂತ ಕರಿತೀರಿ ನನಗೆ ಗೊತ್ತಿಲ್ಲ. ಪ್ರತಿಯೊಂದರಲ್ಲಿ ಬೆಳೀತದೆ ಇದು, ಎಲ್ಲ ಕಡೆ ಸಿಗುವಂಥ ಬೆಳೆ ಇದು. ಹಿತ್ತಲದಲ್ಲಿ ಬೆಳೀತದೆ, ಎಲ್ಲ ಕಡೆ ಬೆಳೀತದೆ. ಇರಲಿಲ್ಲ ಅಂದ್ರೆ ಎಲ್ಲರ ಇದ್ರೆ ತಂದು ಹಚ್ಕೋರಿ. ಒಂದು ಕಳ್ಳಿ ಇದ್ದಂಗೆ ಇದು. ಸರಿಸುವಾಗ ಒಂದು ಸ್ವಲ್ಪ ಸ್ವಲ್ಪ ಒಂದು ಚರಿಗೆ ನೀರಾದರೆ ಹತ್ತತ್ತೆ. ಇರಲಿ ನೋಡಿ, ತಿಳಿಸ್ತೀನಿ ಬನ್ನಿ. ಇದು ಕ್ಯಾನ್ಸರ್ ಪೇಷಂಟಿಗೆ ಹೇಗೆ ಅಂತ ಕೇಳಿದರೆ, ಇಂತಹ ಹೂಗಳನ್ನು ಒಂದಿಷ್ಟು ಕೆಲವೊಂದಿಷ್ಟು ಒಂದು ಐದು ಹತ್ತು ಇಪ್ಪತ್ತು ಹೂಗಳನ್ನು ಹರ್ಕೊಂಡು ಏನು ಮಾಡ್ಬೇಕಂತ ಕೇಳಿದರೆ, ಸ್ವಚ್ಛಾಗಿ ತೊಳೆದು ಅವನ್ನ ಒಂದು ಗ್ಲಾಸ್ ನೀರೊಳಗೆ ಹಾಕಿ ಕುದಿಸ್ಬೇಕು. ಹೆಂಗೆ ಕುದಿಸ್ಬೇಕು ಅಂತ ಕೇಳಿದರೆ, ಒಂದು ಗ್ಲಾಸ್ ನೀರು ಕುದ್ದು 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 ಅದು ಅರ್ಧ ಗ್ಲಾಸ್ ನೀರು ಆಗೋ ಮಟ್ಟ ಕುದಿಸ್ಬೇಕು ನೋಡ್ರಿ. ನೀರನ್ನು ಕುದಿಸಿದಾಗ ಆಮೇಲೆ ನಿಮಗೆ ಬೇಕಾದರೆ ಲವಣ ಹಾಕೋಬೋದು, ಅಂದರೆ ಉಪ್ಪು ಹಾಕೋಬೋದು, ಸಕ್ಕರೆ ಹಾಕೋಬೋದು. ಬೇಡ ಅಂದರೆ ಹಾಗೇ ಕೂಡ ಕುಡಿಬಹುದು. ಕುಡಿಯೋದ್ರಿಂದ ಏನಾಗುತ್ತೆ ಅಂತ ಕೇಳಿದರೆ ಕ್ಯಾನ್ಸರ್ ಅನ್ನತಕ್ಕಂಥ ರೋಗ ನಿವಾರಣೆ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ. ನಾನು ಕೂಡ ಒಂದು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿದ್ದೀನಿ.
ಬಹಳ ಅದ್ಭುತವಂತ ಕೆಲವೊಬ್ಬರಿಗೆ ಗುಣಮುಖನೂ ಆಗಿದ್ದಾರೆ. ಅಂದರೆ ತಕ್ಷಣ, ಅಂದರೆ ಮೂರು ಟೇಜ್ ಬಂದ ಮೇಲೆ ಅಲ್ಲ, ಆವಾಗ ಕ್ಯಾನ್ಸರ್ ಅಂತ ಏನು ಗೊತ್ತಾಗತ್ತಲ್ಲ, ಹೆಸರಿಡ್ತಾರಲ್ಲ, ಆವಾಗನೇ ಔಷಧ ಮಾಡಬೇಕು. ಮತ್ತು ಮೂರು ಟೇಜ್ ದಾಟಿದ ಮೇಲೆ ಯಾ ಎಂಥ ಔಷಧ ಮಾಡಿದರೂ ಏನೂ ಆಗಲ್ಲ. ಅದಕ್ಕೆ ಹೇಳ್ತಾ ಇದ್ದೀನಿ, ಸಣ್ಣದಿರಾಕ್ಲೆ ಅಂದರೆ ಇದನ್ನು ಒಂದು ಇನ್ನೊಮ್ಮೆ ಹೇಳ್ತೀನಿ. ಒಂದು ಗ್ಲಾಸ್ ನೀರೊಳಗೆ ಒಂದು ಹತ್ತು ಹದಿನೈದು ಅಥವಾ ಇಪ್ಪತ್ತು ಹೂವನ್ನು ಚೆನ್ನಾಗಿ ಹರಿದುಕೊಂಡು ವಾಶ್ ಮಾಡಿಕೊಂಡು ಒಂದು ಗ್ಲಾಸ್ ನೀರಿಗೆ ಹಾಕಿ, ಅಂದರೆ ಅರ್ಧ ಗ್ಲಾಸ್ ನೀರಾಗೋ ಮಟ್ಟ ಕುದಿಸಿ ಇದನ್ನು ಬೆಳಗ್ಗೆ ಎದ್ದ ತಕ್ಷಣ ಅಂದರೆ ಖಾಲಿ ಹೊಟ್ಟೆಲೆ ಕುಡಿಯೋದ್ರಿಂದ ಕ್ಯಾನ್ಸರ್ ರೋಗ ನಿವಾರಣೆ ಆಗತ್ತೆ ಅಂತ ಹೇಳಬಹುದು. ಮತ್ತು ಮುಖದ ಮ್ಯಾಗಿನ ಪಿಂಪಲ್ಸ್ ಹೋಗಬೇಕಾದ್ರೆ ಇದ್ರ ಎಲೆ ಏನದಾವಲ್ರಿ ಇವು ಇವು ಎಲೆ ಏನದಾವಲ್ಲ, ಈ ಎಲೆಯನ್ನು ಸ್ವಚ್ಛಾಗಿ ತೊಳೆದುಕೊಂಡು ಅಂದರೆ ಮಿಕ್ಸರ್ ಕರ ಹಾಕೋಬೋದು, ಬೇಡ ಅಂದರೆ ಒಂದು ನಿಮ್ಮ ಕಲ್ಲಿನ ಮೇಗೆ ಸಣ್ಣಗೆ ಅಂದರೆ ನೈಸಾಗಿ ಅರಿಬಹುದು. ಅರಿದು ಏನಿದ್ರೆ ಪೇಸ್ಟ್ ಅನ್ನತಕ್ಕಂಥ ತಯಾರಾಗತ್ತಲ್ವ, ಪೇಸ್ಟನ್ನು ನಿಮ್ಮ ಮುಖಕ್ಕೆ ಲೇಪನ ಮಾಡಿಕೊಂಡು ಅಂದರೆ ಹಚ್ಕೊಂಡು ಇಡೀ ಮುಖಕ್ಕೆ ಹಚ್ಕೋಬೇಕು. ಒಂದು ವಾರದಲ್ಲಿ ಎರಡು ದಿನ ಅಥವಾ ಮೂರು ದಿನ ಮಾಡಿದರೆ ಸಾಕು, ನಿಮ್ಮ ಮುಖದ ಮೇಲಿನ ಪಿಂಪಲ್ಸು ಅಥವಾ ಗುಳ್ಳಿ ಏನಂತೀರಲ್ವ ಅವು ಕೂಡ ಹೋಗ್ತಾವ ಅಂತ ಹೇಳ್ತಾ ಹೇಳ್ತಾರೆ. ಮಾಡಿರಿ, ಇದು ಪ್ರತಿಯೊಂದಕ್ಕೂ ಔಷಧಿ ಗುಣ ಅದ. ಇದು ಒಂದೇ ಅಲ್ಲರಿ, ಪ್ರತಿಯೊಂದು ಔಷಧ, ಪ್ರತಿಯೊಂದು ಗಿಡ ಆಗಿರ್ಬೋದು, ಒಂದು ಹುಲ್ಲಾಗಿರ್ಬೋದು, ಯಾವುದೇ ಒಂದು ಕಸ ಅನ್ಕೋರಿ, ಅದು ನಮಗೆ ಗೊತ್ತಿಲ್ಲಾರಕ ಅದು ನಮ್ಮ ಕಸ ಅಂತ ನಾವು ಕರಿತೀವಿ. ಪ್ರತಿಯೊಂದು ಸಸಿಗಳಲ್ಲಿ, ಪ್ರತಿಯೊಂದು ಗಿಡದಲ್ಲಿ ಒಂದು ಔಷಧಿ ಗುಣ ಅನ್ನತಕ್ಕಂಥದ್ದು ಅದ. ಅದು ನಮಗೆ ಗೊತ್ತಿಲ್ಲಾರ್ಕ ಅದು ನಮಗೆ ಕಾಲಾನ್ ಕಸ ಅಂತೀವಿ ನೋಡಿರಿ, ಹಂಗೆ ಕಾಲಾನ್ ಕಸ ಆಗಿದಾವ. ಇದ್ರೊಳಗೆ ಒಂದು ಅದ್ಭುತ ಶಕ್ತಿ ಅದ. ಮಾಡಿರಿ, ಟ್ರೈ ಮಾಡಿರಿ. ಟ್ರೈ ನಿಮಗೆ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗ್ತದಲ್ಲ ಪ್ಲೀಸ್ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ. ನೋಡಿರಿ, ಇಲ್ಲೊಂದು ಥರ ಹೂವು ಅದ, ಇದು ಒಂಥರ, ಇದು ಸ್ವಸ್ತಿಕ್ ಹೂ ಅಂತಾರ. ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಈ ಗಿಡದ ಬಗ್ಗೆ ಗೊತ್ತಿಲ್ಲ ನನಗೆ. ಇದ್ರ ಬಗ್ಗೆ ಮಾತ್ರ ನನಗೆ ಗೊತ್ತು. ಒಬ್ಬರು ಹೇಳಿದ್ರು ನನಗೂ ಹಿರಿಯರು, ಅನುಭವಿಗರು, ಒಬ್ಬರು ಶರಣರೇ ಹೇಳಿರ್ತಕ್ಕಂಥ ಒಂದು ಔಷಧಿ ಇದು. ಅದನ್ನು ಅವ್ರು ಹೇಳಿದ್ದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಪ್ಲೀಸ್ ಯಾರಿಗೆಲ್ಲ ನಿಮಗೆ ಇದನ್ನು ಅದನ್ನು ಮಾಡ್ಕೋರಿ, ಔಷಧಿ ಮಾಡ್ಕೋರಿ, ಯಾವುದೇ ರೋಗ ಇರಲಿ ನಿವಾರಣೆ ಆಗುತ್ತೆ. ಗೊತ್ತಾಯ್ತಂತ ಅನ್ಕೊತೀನಿ. ನಿಮಗೇನೋ ಸಮಸ್ಯೆ ಇದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸ್ರಿ ಪ್ಲೀಸ್. ಈ ವಿಡಿಯೋ ಯಾರಿಗೆಲ್ಲ ಇಷ್ಟನೋ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ, ಶೇರ್, ಲೈಕ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ದಿಂದ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರು ಕೂಡ ಬೆಳೀಲಿಕ್ಕೆ ಸಾಧ್ಯದ ಅಂತ ಹೇಳ್ತಾ ಬರ್ರಿ. ಇವಾಗ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಿ ಅಂದರೆ ಕಟ್ ಕಟ್ ಮಾಡಿ ನೋಡೋಕೆ ಹೋಗಬೇಡಿ. ಯಾಕೆಂದರೆ ಪ್ರತಿಯೊಂದು ಒಂದು ಮಾತಲ್ಲೂ ಒಂದೊಂದು ಅರ್ಥಗರ್ಭಿತದರ್ಥ. ಪ್ಲೀಸ್ ಎಲ್ಲರೂ ವಿಡಿಯೋವನ್ನು ನೋಡಿ.
ಮಾಡಿರಿ ನೋಡಿ. ಎಲ್ಲರಿಗೂ ಧನ್ಯವಾದಗಳು. ಶುಭೋದಯ ಎಲ್ಲರಿಗೂ, ಶರಣು ಶರಣಾರ್ಥಿಗಳು.